ಯಾರ್ಯಾರನ್ನ ಭೇಟಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ಸರ್? ನಿನ್ನೆ ರಾತ್ರಿ ಮುಖ್ಯವಾಗಿ ನಡ್ಡಾಜಿ ಅವ್ರನ್ನ ಭೇಟಿ ಮಾಡಿದ್ದೀರಾ ನಿಮ್ಮ ನಾಯಕ ನಾಯಕರು.
ನೋಡಿ, ನಾನು ನಾನು ನಾಳೆ ಹೋಗಿ ಆ ತಂಡದಲ್ಲಿ ಸೇರ್ಕೊಳ್ತಾ ಇದ್ದೀನಿ. ಯಾರನ್ನು ಭೇಟಿ ಆಗಿದೆ ಅಂತಕ್ಕಂಥದ್ದು ವಿಚಾರ ನಾನು ಇನ್ನೂ ಅವರಿಂದ ಮಾಹಿತಿ ತೆಗೆದುಕೊಂಡಿಲ್ಲ. ಆದರೆ ಈ ದಿನ Yatnal, ಜಿ ಎಂ ಸಿದ್ದೇಶ್ವರವರು, ಇನ್ನೂ ಅನೇಕರು ನಮ್ಮ ಜೊತೆ ಈ ಈ ರಾತ್ರಿ ತಡರಾತ್ರಿಯಲ್ಲಿ ದೆಹಲಿಯನ್ನು ಸೇರ್ತಾ ಇದ್ದೀವಿ.
ಸರ್, ಈಗ ಒಂದೇನಂತಂದ್ರೆ ನಿಮ್ಮ ತಂಡ ಸಾಕಷ್ಟು ನಾಯಕರನ್ನ ಭೇಟಿ ಆಗ್ತೀರಾ.
ಹೌದು.
ಒಂದ್ ವೇಳೆ Vijayendra ಅವರನ್ನೇ ಮುಂದುವರಿಸಿದ್ರೆ ನಿಮ್ಮ ತಂಡದ ನಡೆ ಏನು ಅಂತ?
ನೋಡಿ, ನಮ್ಮ ರಾಷ್ಟ್ರೀಯ ನಾಯಕರು ಪಕ್ಷದ ಹೈಕಮಾಂಡು ಅಷ್ಟೇನು ವೀಕ್ ಇಲ್ಲ. ಅವ್ರಿಗೆ ದೇಶದಲ್ಲಿ ದೇಶದ ಮೂಲೆ ಮೂಲೆಗಳಲ್ಲಿ ನಡೆಯೋ ವಿಚಾರಗಳು ಅವ್ರ ಗಮನಕ್ಕೆ ಬಂದಿದೆ. ಅವ್ರಿಗೆ ಅನಿಸಿದೆ ಯಡಿಯೂರಪ್ಪನವರು ಬಹಳ ವರ್ಷಗಳಿಂದ ಪಕ್ಷವನ್ನು ಕಟ್ಟಿದ್ದಾರೆ. ಇವತ್ತು ಯಡಿಯೂರಪ್ಪನವರು ಪಕ್ಷವನ್ನು ಕಟ್ಟಲಿಕ್ಕೆ ಎಷ್ಟು ಅವ್ರ ಸಹಕಾರ ಇದೆಯೋ, ಇವತ್ತು ಪಕ್ಷ ಅಧೋಗತಿಗೆ ಹೋಗ್ಲಿಕ್ಕೂ ಕೂಡ ಅವರ ಭ್ರಷ್ಟಾಚಾರ ಅಂತಕ್ಕಂಥದ್ದು ಕೂಡ ಅವ್ರಿಗೆ ಗೊತ್ತಿದೆ. ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನ ತೆಗೆದುಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
Thank you.
ಧನ್ಯವಾದ.
ಈಗ ನೀವು ಪಟ್ಟಿ ಕೊಟ್ಟಿದ್ದೀರಾ ಸರ್, ಯಾರಾಗಬೇಕು ಅಂತ ನೀವು ಪಟ್ಟಿ ಕೊಟ್ಟಿದ್ದೀರಾ ರಾಜ್ಯಾಧ್ಯಕ್ಷರಾಗಿ?
ನೋಡಿ, ನಮ್ಮ ನಿಲುವು ಬದಲಾವಣೆ ಇಲ್ಲ. Vijayendra ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು. ನಂತರ ಅಧ್ಯಕ್ಷ ಆಗಲಿಕ್ಕೆ ಇವತ್ತು ನಿಮಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಜಾತಿ ಲೆಕ್ಕಾಚಾರದ ಇಲ್ಲದೆ ರಾಜಕೀಯ ಇಲ್ಲ. ಇವತ್ತು ಹಿಂದೂ ಹಿಂದುಳಿದವರಾದರೆ ಬಂಗಾರಪ್ಪ, ಸುನೀಲ್ ಕುಮಾರ್ ಇದ್ದಾರೆ. ದಲಿತ ವರ್ಗ ಆದರೆ ಲಿಂಬಾವಳಿ ಅವರಿದ್ದಾರೆ, ವೀರಶೈವರಾದರೆ Yatnal ಇದ್ದಾರೆ. ಅಷ್ಟೇ ಅಲ್ಲ, ನಾವಿವತ್ತು ಎಲ್ಲ ತ್ಯಾಗಕ್ಕೂ ಸಿದ್ಧ ಇದ್ದೀವಿ. ಇವತ್ತು ಬೊಮ್ಮಾಯಿಯವರಾದರೂ ಸಂತೋಷ, ಸೋಮಣ್ಣ ಆದರೂ ಸಂತೋಷ, ಮುರುಗೇಶ್ ನಿರಾಣಿ ಅವರಾದರೂ ಕೂಡ ನಮಗೇನು ತೊಂದರೆ ಇಲ್ಲ ಅಂತಕ್ಕಂಥ ಒಂದು ಭಾವನೆ ಇವತ್ತು ನಮ್ಮ ಎಲ್ಲರಲ್ಲಿದೆ. ನಮ್ಮ ಗುರಿ ಒಂದೇ, Vijayendra ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಪಕ್ಷವನ್ನು ಉಳಿಸಿ.
ಅದಾಗ್ಲಿಲ್ಲ ಅದಾಗ್ಲಿಲ್ಲ
ನಿಮಗೆ ಅಧ್ಯಕ್ಷ ಸರ್, ಈಗ ನೀವು ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿ ಅಲ್ಲ, ಯಾಕಂದ್ರೆ ನಿಮ್ಮ ತಂಡದ ಬಹುತೇಕ ಎಲ್ಲರೂ ಕೂಡ ಈಗ ಹೆಸರು ಹೇಳಿದ್ರೆ ನೀವು ನೀವು ಆಕಾಂಕ್ಷಿ ಅಲ್ವಾ?
ಇಲ್ಲ, ನಾವು ಆಕಾಂಕ್ಷೆ ಇಲ್ಲ. ನಾವು ಉತ್ತಮವಾದಂಥ ಎಲ್ಲರನ್ನ ಸರಿಯಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರಿಂದ ಹಿಡಿದು ಎಲ್ಲರನ್ನು ಒಟ್ಟುಗೂಡಿಸಿ ಮುಂದಿನ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಆಗಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ನಿಮ್ಮ ಈಗ ಅಂತಿಮ ಹೋರಾಟಕ್ಕೆ ಸಫಲತೆ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ನಮಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಸತ್ಯಕ್ಕೆ ಜಯ ಇದೆ, ಭ್ರಷ್ಟಾಚಾರ ಕೊನೆಗೊಳ್ತಕ್ಕಂಥ ಕಾಲ ಹತ್ತಿರ ಬಂದಿದೆ.
ಸರ್, ಈಗ ಒಂದು ರಾಜ್ಯದಲ್ಲಿ ಈ ರೀತಿಯ ಬದಲಾವಣೆ ಮಾಡಿದ್ರೆ ಉಳಿದೆಲ್ಲ ರಾಜ್ಯದ ರಾಜ್ಯದಲ್ಲೂ ಕೂಡ ಬ- ಭಿನ್ನ ಮತ ಹುಟ್ಟುವಂತ ಸಾಧ್ಯತೆ ಇರುತ್ತೆ.
ಏನ್ ಏನಿಲ್ಲ, ಇಲ್ಲ, ಇದು ಇದು ಒಂದು ರಾಜ್ಯ ಇದು ಒಂದು ರಾಜ್ಯದ ಬದಲಾವಣೆ ಅಲ್ಲ.
ಇದೇ ರೀತಿ
ಇವತ್ತು ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗ್ತದೆ, ಅದೇ ರೀತಿ ಎಲ್ಲ ರಾಜ್ಯದ ಅಧ್ಯಕ್ಷರುಗಳು ಕೂಡ ಬದಲಾವಣೆ ಆಗ್ತಕ್ಕಂಥ ಸಮಯ ಇದು. ಇದು ನಮ್ಮ ಪಕ್ಷದ ಚುನಾವಣೆ. Vijayendra ಅವರು ಅಡ್ಡಾಕ್ ಮಧ್ಯೆ ಆಗಿರ್ತಕ್ಕಂಥವ್ರು, ಹಾಗಾಗಿ ಇದರಲ್ಲಿ ಬದಲಾವಣೆ ಪ್ರಶ್ನೆ ಇಲ್ಲ. ನೂತನ ಅಧ್ಯಕ್ಷರನ್ನಾಗಿ Vijayendra ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಮಾಡ್ತಾರೆ.
ನೀವು Vijayendra ಅವ್ರನ್ನ ಮುಂದುವರಿಸ್ತೀವಿ ಸಹಮತದಿಂದ ಅಂತ ಹೇಳಿ ಕೋರ್ ಕಮಿಟಿ ಪದಾಧಿಕಾರಿಗಳ ಪಟ್ಟಿಯಲ್ಲಿ
ಒತ್ತಡದ ಮೂಲಕ.
ಅದು ಯಾವ್ದು ಅದು ಯಾವುದಕ್ಕೂ ಕೂಡ ನಾವು ಒಪ್ಪೋದಿಲ್ಲ.
ನಿಮಗೆಲ್ಲ ಸ್ಥಾನ ಕೊಟ್ರೆ ಏನ್ ಹೇಳ್ತೀರಾ?
ಏಕೆಂದರೆ Vijayendra ಅವ್ರ ಕೈಲಿ ಎಲ್ಲರನ್ನ ಸರಿದೂಗಿಸ್ತಕ್ಕಂಥ ಶಕ್ತಿ ಅವ್ರು ಕಳೆದುಕೊಂಡಿದ್ದಾರೆ.
ಓಕೆ.
ಧನ್ಯವಾದ.
ವಿಜಯ್.